ಹಾಂ, ಹಾಯ್ ಹಲೋ ಫ್ರೆಂಡ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಬನ್ನಿ ಇವತ್ತು ಬೆಳಿಗ್ಗೆ ಎಲ್ಲ ಏನೆಲ್ಲ ನಡೀತು ಅನ್ನೋದನ್ನು, ಏನೆಲ್ಲ ಆಯಿತು ಬೆಳಗ್ಗೆ ಒಂದು ಬ್ಯಾಡ್ ನ್ಯೂಸು ಅದು ಏನು ಅಂತಂದು ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಯಾಕೆಂದರೆ ಮೊದಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ ನಾನು ಹಾಕೋ ಎಲ್ಲ ವಿಡಿಯೋದು. ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ, ಹಳ್ಳಿ ಪ್ರತಿಭೆಗೆ ಒಂದು ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಬೆಳಿಗ್ಗೆನೇ ಬ್ಯಾಡ್ ನ್ಯೂಸ್ ಏನಪ್ಪ ಅಂತ ಅಂದರೆ, ಸೊ ಒಂದು ನಮ್ಮ ಮನೇಲಿ ಒಂದು ಸಾವಾಗಿದೆ. ಅದೇನು ಅಂತ ವಿಡಿಯೋ ಹಾಕ್ತೀನಿ ನೋಡಿ, ನಿಮಗೆ ಗೊತ್ತಾಗುತ್ತೆ.
ಅದೇ ರೀತಿ ನೋಡಿ ಫ್ರೆಂಡ್, ನಾನು ಬೆಳಿಗ್ಗೆ ಬೇಗನೆ ಇಡ್ಲಿ ಸಾಂಬಾರು ಮತ್ತು ಕಡಲೆಬೇಳೆ ಚಟ್ನಿ ಮಾಡಿದ್ದೆ. ಸೊ ಇದನ್ನು ಮಾಡ್ಕೊಳ್ತಾ ನಾನು ಎಂಥ ಎಡವಟ್ಟು ಮಾಡಿಕೊಂಡೆ ಅಂತ ಹೇಳ್ತೀನಿ ಕೇಳಿ. ಸೊ ನಾನು ಸಾಂಬಾರಿಗೆ ಟಮಟೆ ಹಣ್ಣಿಂದು ಇಡ್ಲಿಗೆ ಸಾಂಬಾರು ಮಾಡ್ತಾಯಿದ್ದೆ. ಸೊ ಸ್ವಲ್ಪ ಹುಳಿ ಜಾಸ್ತಿ ಇರಲಿ ಅಂತ ಸ್ವಲ್ಪ ಹುಣಸೆಹಣ್ಣು ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೆ. ಸೊ ಅದು ಆದಮೇಲೆ ಕಡಲೆಬೇಳೆ ಚಟ್ನಿ ಇಡ್ಲಿಗೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ಕಡಲೆಬೇಳೆ ಚಟ್ನಿನ ಮಾಡಿದ್ದೆ. ನಾನು ಯಾವಾಗ ಇಡ್ಲಿ ಮಾಡಿದ್ರು ನಮ್ಮ ಮನೇಲಿ ಕಡಲೆಬೇಳೆ ಚಟ್ನಿ ಮಾಡ್ತೀವಿ, ತುಂಬ ಚೆನ್ನಾಗಿತ್ತು. ಸೊ ಕಡಲೆಬೇಳೆ ಚಟ್ನಿನೂ ಮಾಡಿದ್ದೆ. ಸೊ ಕೊತ್ತಂಬರಿ ಸೊಪ್ಪು ಮಿಸ್ ಆಗಿತ್ತು, ಅದನ್ನು ನಮ್ಮ ಹೊಲದಲ್ಲಿತ್ತು, ಕಿತ್ಕೊಂಬಂದು ಅದನ್ನು ಸಹಿತ ಹಾಕಿದೆ. ಅದಾಕಿ ಚಟ್ನಿ ಖಾರ ಎರಡನ್ನೂ ಮಿಕ್ಸಿ ಹಾಕ್ಕೊಂಡು ಬಂದೆ. ಅದು ಆದಮೇಲೆ ಇಡ್ಲಿ ತುಂಬ ದಿನ ಆಯಿತು ಇಡ್ಲಿ ಮಾಡಿರಲಿಲ್ಲ. ಸೊ ಇವತ್ತಾದರೂ ಮಾಡೋಣ ಅಂತೇಳಿ ನೆನ್ನೆನೇ ಹಿಟ್ಟ ಅಕ್ಕಿನ ಆಡಿಸಿಟ್ಟಿದ್ದೆ. ಸೊ ಇಡ್ಲಿ ಮಾಡೋದಕ್ಕೆ ಇಡ್ಲಿ ಪಾತ್ರೆ ತೊಳ್ಕೊಂಬಂದು ಸ್ವಲ್ಪ ಅದಕ್ಕೆ ಎಣ್ಣೆನ ಸವರ್ತಾ ಇದ್ದೆ. ಯಾಕೆಂದರೆ ಅದೇ ಮತ್ತೆ ತೆಗಿಬೇಕಾದ್ರೆ ಅಂಟ್ಕೊಳ್ಬಾರ್ದು ಇಡ್ಲಿ ಅಂತಂದು ಹೇಳನ್ನೋ ಕಾರಣಕ್ಕೋಸ್ಕರ ಎಣ್ಣೆನ ಸವರ್ತಿದ್ದೆ. ಯಾವುದೇ ರೀತಿ ಬಟ್ಟೆ ಮತ್ತು ಕವರೆಲ್ಲ ಹಾಕಿ ಅದ್ರ ಮೇಲೆ ಇಡ್ಲಿ ಒಯ್ಯೋದು ಅಭ್ಯಾಸ ಇಲ್ಲ ಎಂದು ನಮ್ಮ ಅತ್ತೆಯವರಿದ್ದಾಗ ಮಾಡ್ತಿದ್ವಿ. ಬಟ್ ಇವಾಗ ಆ ಥರ ಮಾಡಲ್ಲ. ಡೈರೆಕ್ಟಾಗಿ ಇಡ್ಲಿ ಪಾತ್ರೆಗೇ ಎಣ್ಣೆ ಈ ಥರ ಎಣ್ಣೆ ಹಚ್ಬಿಟ್ಟು ಹಿಟ್ಟನ್ನು ಆಡಿಸಿರೋ ಹಿಟ್ಟನ್ನು ಒಯ್ದಿಟ್ಟು ನಾವು ಅದರಿಂದ ಇಡ್ಲಿ ಮಾಡ್ತೀವಿ. ಸೊ ನಮ್ಮ ಪಾತ್ರೆಯಲ್ಲಿ ಒಂದು ಇಡ್ಲಿಗೆ 24 ಇಡ್ಲಿ ಏನೋ ಬರುತ್ತೆ. ಒಂದು ಸತಿ ನಾವೇನು ಒಯ್ತೀವಲ್ಲ ಅದಕ್ಕೆ 24 ಇಡ್ಲಿ ಬರುತ್ತೆ, ಸಾಕು. ನಾವಿರೋರು ನಾನು, ನನ್ನ ಗಂಡ, ನನ್ನಿಬ್ಬರು ಮಕ್ಕಳು. ಸೊ 24 ಆದರೆ ಕರೆಕ್ಟಾಗಿ ಆಗುತ್ತೆ. ಇನ್ನೂ ಒಂದು 4-5 ಉಳಿಯುತ್ತೆ ನಮ್ಮ ಮನೇಲಿ ಇಡ್ಲಿ ಅಂತಂದೇ ಹೇಳ್ಬೋದು. ಸೊ ನಾನು ಕರೆಂಟ್ ಇರಲಿಲ್ಲ ಸದ್ಯಕ್ಕೆ, ನನ್ನ ಅದೃಷ್ಟಕ್ಕೆ ಸರಿಯಾಗಿ ಕರೆಂಟ್ ಬಂತು ಅಂತ ಮಿಕ್ಸಿಗೆ ಹಾಕೊಂಬಂದೆ, ಎಲ್ಲನೂ ಮಿಕ್ಸಿಗೆ ಹಾಕೊಂಬಂದು ಸೊ ಸಾಂಬಾರಿಗೆಲ್ಲ ಒಗ್ಗರಣೆ ಹಾಕಿ ಚಟ್ನಿಗೆಲ್ಲ ಒಗ್ಗರಣೆ ಹಾಕೋಣ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಉರಿನ ಸಣ್ಣಕ್ಕಿಟ್ಟಿದ್ದೆ ಇಡ್ಲಿನ. ಸೊ ಅದು ಆದಮೇಲೆ ಇಡ್ಲಿ ಉರಿನ ಜೋರಾಗಿಟ್ಟು ಆಮೇಲೆ ಇಡ್ಲಿನ ಎಲ್ಲದಕ್ಕೂ ಇದೆ. ಕರೆಕ್ಟಾಗಿ 24 ಇಡ್ಲಿ ಬರುತ್ತೆ. ಸೊ ಇದು ಸಿಲ್ವರದ್ದು ಇಡ್ಲಿ ಪಾತ್ರೆ, ಭಾಳ ವರ್ಷಗಳಾಯಿತು, ಬಟ್ ತುಂಬ ರೇರು ಬಳಸೋದು. ಸೊ ಯಾವಾಗಾದರೆ ಇಡ್ಲಿ ನಾವು ಅಪರೂಪ ಇಡ್ಲಿ ಮಾಡೋದು, ದೋಸೆ ಜಾಸ್ತಿ ಮಾಡ್ತಾಯಿರ್ತೀವಿ, ಇಡ್ಲಿ ಅಷ್ಟಾಗಿ ಮಾಡಲ್ಲ, ತುಂಬ ಅಪರೂಪ ನಾವು ಇಡ್ಲಿ ಮಾಡೋದು. ಸೊ ಹಾಗಾಗಿ ಪಾತ್ರೆ ಇನ್ನೂ ಹೊಸಾದಿದ್ದಂಗಿದೆ, ಅದೇನು ತುಂಬ ವರ್ಷದ ಒಂದು 8-9 ವರ್ಷದ ಅಂತ ಅನಿಸಲ್ಲ. ಸೊ ಅದು ತಗೊಂಡು ಒಂದು 8 ವರ್ಷ ಮಿನಿಮಮ್, ಏನಿಲ್ಲ ಅಂದರೂ ಒಂದು 8 ವರ್ಷ ಆಗಿದೆ. ಅಷ್ಟು ವರ್ಷದಂತೂ ಅನಿಸಲ್ಲ, ಯಾಕೆಂದರೆ ನಾವು ಜಾಸ್ತಿ ಯೂಸ್ ಮಾಡಲ್ಲಲ್ಲ, ಅದರಿಂದಾಗಿ ಆ ರೀತಿ ಇದೆ. ಮತ್ತು ನಾವು ಪಾತ್ರೆ ತಿಕ್ಕಬೇಕಾದ್ರೆ ನಾನು ಸಬ್ಬಿನ ಪುಡಿ ಇಲ್ದಲೇ ತಿಕ್ಕೋದಿಲ್ಲ, ಸ್ವಲ್ಪ ಚೆನ್ನಾಗಿ ಹೊಸದನ್ನೋ ರೀತಿ ಹೊಳಪಲ್ಲಿದೆ.
ಸೊ 3 ಪ್ಲೇಟ್ ಇದೆ ಅಷ್ಟೇ. 3 ಪ್ಲೇಟಿಗೆ ಒಟ್ಟು 24 ಬರುತ್ತೆ. ಸೊ 3 ಪ್ಲೇಟನ್ನು ಒಯ್ದು ಅದನ್ನು ಇಡ್ಲಿ ಪಾತ್ರೆಗೇ ನಾನು ಇಟ್ಟು ಇಡ್ಲಿನ ಮಾಡ್ಕೊಳ್ಳೋಣ, ಸಾಕು 24 ಅಂತ ಹೇಳ್ಬಿಟ್ಟು ಒಂದೇ ಇಬ್ಬೆ ಒಯ್ಯೋದು. ನಾನು ಯಾವತ್ತು ಇಡ್ಲಿ ಒಯ್ದರೂ ಒಂದೇ ಇಬ್ಬೆ ಒಯ್ಯೋದು. ಸೊ ನಾನು ಇಡ್ಲಿನ ಮಾಡೋಣ ಅಂತ ರೆಡಿ ಮಾಡ್ಕೊಂಡೆ. ಮತ್ತು ಸಾಂಬಾರು ಇದಕ್ಕೆ ಇಡ್ಲಿಗೆ ಸಾಂಬಾರಿಗೆ ನಾನು ತೋರಿಸಿದ್ನಲ್ಲ, ಅದ್ರ ರೆಸಿಪಿ ಬೇಕು ಅಂದರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನಿಮಗೆ ಅದು ಏನೇನು ಹಾಕೋದು ಅನ್ನೋದನ್ನು ಹೇಳ್ತೀನಿ. ತುಂಬ ಚೆನ್ನಾಗಿತ್ತು ಇಡ್ಲಿಗೆ ಸಾಂಬಾರು, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಮತ್ತು ಅದರಲ್ಲೂ ಕಡಲೆಬೇಳೆ ಚಟ್ನಿ ಅಂದರೆ ಬೆಸ್ಟ್ ಕಾಂಬಿನೇಷನ್, ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು ಕಡಲೆಬೇಳೆ ಚಟ್ನಿ. ಸೊ ಅದನ್ನು ಸಹಿತ ಮಾಡ್ಕೊಂಡು ನಾನು ಹಿಂಗೆ ಒಂದು ವೀಡಿಯೋದಲ್ಲಿ ನೋಡಿ ಕಡಲೆಬೇಳೆ ಚಟ್ನಿನ ಮಾಡೋದು ಕಲ್ತಿದ್ದು. ಸೊ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಕಡಲೆಬೇಳೆ ಚಟ್ನಿ ಮಾತ್ರ. ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತಂದೇ ಹೇಳ್ಬೋದು. ಸೊ ನೋಡಿ, ಇಡ್ಲಿ ಪಾತ್ರೆಗೆ ನಾನು ಇಡ್ಲಿ ಒಯ್ದಿರೋ ಹಿಟ್ಟನ್ನು ಒಯ್ದಿರೋಂಥ ಪ್ಲೇಟ್ಗಳನ್ನ ಇಟ್ಟು ಇಡ್ಲಿ ಪಾತ್ರೆನ ಮುಚ್ಚಿಟ್ಟೆ. ಈಗ ಸೈಡಲ್ಲಿ ಸ್ವಲ್ಪ ಒಗ್ಗರಣೆನ ಹಾಕ್ಕೊಳ್ಳೋಣ ಚಟ್ನಿಗೆ ಮತ್ತು ಸಾಂಬಾರಿಗೆ ಅಂತ ಅಂದ್ಕೊಂಡು ಸೊ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೆ. ಲೈಟ್ರ್ ಯಾಕೋ ನಮ್ದು ಹತ್ತುತ್ತಾನೇ ಇರಲಿಲ್ಲ, ಅದಕ್ಕೆ ಬೆಂಕಿ ಕಡ್ಡಿಯಲ್ಲಿ ಒಲೆನ ಹಚ್ಕೊಳ್ತಾ ಇದ್ದೆ. ಸೊ ಒಂದು ಬೆಂಕಿ ಕಡ್ಡಿ ಮತ್ತು ಇನ್ನೊಂದೇನು ತೀಡೋದು, ಅದೇ ಸಾಕಲ್ವಾ ಅಂತ ಹೇಳ್ಬಿಟ್ಟು ಈ ಕಡೆ ಇದಾಗಿದ್ರಲ್ಲಿ ಅದರಲ್ಲೇ ನಾನು ಹಚ್ಕೊಂಡೆ. ಸೊ ನೋಡಿ, ಎಣ್ಣೆ ಕಾದ್ಮೇಲೆ ಒಂದೆರಡು ಸಾಸಿವೆ ಮತ್ತು ಕರಿಬೇವು ಇಷ್ಟೇ ನಾನು ಚಟ್ನಿಗೆ ಒಗ್ಗರಣೆ ಹಾಕ್ಕೊಂಡಿರೋದು ಇಷ್ಟೇ. ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹಾಕೋಬೋದು, ಆದರೆ ನಾನು ಮುಂಚೆನೇ ಕಡಲೆಬೇಳೆ ಚಟ್ನಿ ಮಾಡಿದ್ನಲ್ಲ, ಸಾಕು ಇದಿಷ್ಟೇ ಅಂತ ಅಂದ್ಕೊಂಡು ಸಾಸಿವೆ ಮತ್ತು ಕರಿಬೇವು ಎರಡನ್ನೇ ಹಾಕಿ ಚಟ್ನಿಗೆ ಒಗ್ಗರಣೆನೂ ಹಾಕಿದೆ. ಅದೇ ಬಾಣಲೆಗೆನೆ ಸಾಂಬಾರಿಗೂ ಒಗ್ಗರಣೆ ಹಾಕೊಂಬಿಡೋಣ ಅಂತ ಗ್ಯಾಸ್ ಆಫ್ ಮಾಡಲಿಲ್ಲ ಅಷ್ಟೇ. ಇನ್ನೇನು ಅದು ಖಾರಕ್ಕೆ ಸಾಂಬಾರಿಗೂ ಖಾರ ಆಡಿಸ್ಕೊಂಬಂದಿದ್ನಲ್ಲ, ಎರಡು ಒಂದೇ ಸತಿ ಬೇರೆ ಬೇರೆ ಜಾರ್ನಾಗ ಆಡಿಸ್ಕೊಂಬಂದಿದ್ನಲ್ಲ, ಅದಕ್ಕೋಸ್ಕರ ಇನ್ನೇನು ಅಂತ ಹೇಳಿ ಹಾಕಲಿಲ್ಲ. ಸೊ ಅದರ ಚಟ್ನಿ ಆಗಿದೆ, ರೆಡಿಯಾಗಿದೆ. ಸೊ ಅದಕ್ಕೇ ಈ ಥರ ಖಾರಕ್ಕೂ ನಾನು ಒಗ್ಗರಣೆ ಹಾಕಿದ್ದೆ. ಅಂದರೆ ಸಾಂಬಾರು ಇಡ್ಲಿಗೆ ಸಾಂಬಾರ್ಗೂ ಬರೀ ಸಾಸಿವೆ ಕರಿಬೇವು, ಅದಕ್ಕೂ ಎರಡೇ ಹಾಕಿದ್ದು, ಈರುಳ್ಳಿ ಪರುಳ್ಳಿ ಏನು ಹಾಕಿರಲಿಲ್ಲ. ಟೊಮೊಟೊ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಬೇಯಿಸ್ಕೊಂಡು ಮಿಕ್ಸಿಗೆ ಹಾಕಿ ಆಡಿಸಿದ್ನಲ್ವ, ಹಂಗಾಗಿ ನಾನು ಈರುಳ್ಳಿ ಗಿರುಳ್ಳಿ ಏನೂ ಹಾಕಲಿಲ್ಲ. ಸಾಂಬಾರು ಮಾತ್ರ ತುಂಬ ಟೇಸ್ಟಿಯಾಗಿತ್ತು, ಹೋಟೆಲ್ ರೀತಿಯಲ್ಲಿ ಸಾಂಬಾರು ಆಗಿತ್ತು, ತುಂಬ ಚೆನ್ನಾಗಿತ್ತು. ಮತ್ತು ಇಡ್ಲಿಗೆ ಸಾಂಬಾರು ಸ್ವಲ್ಪ ತೆಳುವಿದ್ರೆ ತುಂಬ ಟೇಸ್ಟ್ ಇರುತ್ತೆ, ಇಡ್ಲಿಗೂ ಸಾಂಬಾರಿಗೂ ಹೊಂದಿಕೆ ಆಗುತ್ತೆ, ನಾವು ಗಟ್ಟಿಗೆ ಮಾಡಬಾರ್ದು. ಸೊ ನನ್ನ ಖಾರ ಗಟ್ಟಿಯಾಗಿರೋ ಕಾರಣ ಸ್ವಲ್ಪ ನೀರನ್ನ ನಾನು ಜಾಸ್ತಿ ಹಾಕ್ಕೊಂಡೆ. ಸೊ ತೆಳುವಾಗಿತ್ತು, ಕರೆಕ್ಟಾಗಿರುವಂಥ ಕನ್ಸಿಸ್ಟೆನ್ಸಿ ಬಂದಿತ್ತು ಇಡ್ಲಿಗೆ ಸಾಂಬಾರು ಮೇಯ್ನಾಗಿ ತುಂಬ ಚೆನ್ನಾಗಿತ್ತು. ಒಂಥರ ನಮ್ಮ ಮನೆ ಇವತ್ತು ಶನಿವಾರ ವಾರ ಮಾಡೋದು ಬಿಟ್ಟು ಒಂಥರ ಹೋಟೆಲ್ ರೀತಿಯೇ ಆಗೋಗ್ಬಿಟ್ಟಿತ್ತು. ಇಡ್ಲಿ ಸಾಂಬಾರು ಚಟ್ನಿ ವಡೆ ಒಂದು ಮಾಡಿರಲಿಲ್ಲ ಅಷ್ಟೇ, ಅದನ್ನು ಮಾಡಬೇಕಂತ ಅಂದ್ಕೊಂಡಿದ್ದೆ, ಆದರೆ ಮಾಡೋಕೆ ಆಗಲಿಲ್ಲ, ಉದ್ದಿನಬೇಳೆ ಇರಲಿಲ್ಲ, ಖಾಲಿಯಾಗಿತ್ತು. ಸೊ ಹಂಗಾಗಿ ಉದ್ದಿನವಡೆನ ಮಾಡಲಿಲ್ಲ ನಾನು. ನೆಕ್ಸ್ಟ್ ಟೈಮ್ ಯಾವಾಗಾರು ಮಾಡಿದಾಗ ಮಾಡ್ತೀನಿ, ಆ ರೆಸಿಪಿನೂ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ಸಾಂಬಾರೆಲ್ಲ ಒಗ್ಗರಣೆ ಹಾಕಿ ಸೈಡಲ್ಲಿ ಇಡ್ಲಿನೂ ಬೇಯ್ತಾಯಿತ್ತು. ಟೈಮ್ ಆಲ್ರೆಡಿ 9, 9:30 ಆಗಿತ್ತು. ಸೊ ನನ್ನ ಮಗ ಹಶು ಹಶು ಅಂತ ಇದ್ದು, ತುಂಬ ಗಲಿಬಿಲಿಯಲ್ಲಿ ಅರ್ಜೆಂಟಲ್ಲಿ ಬೇಗ ಬೇಗ ಅಡುಗೆ ಮಾಡಿದೆ. ಸೊ ಅದೆಲ್ಲ ಆದಮೇಲೆ ನಾನು ನೋಡಿ ಜನಾರ್ದನ್ ರೆಡ್ಡಿ ಅಂಗಿ ಹಾಕೊಂಡಿದ್ದೀನಿ. ಹಂಗಂತ ಯಾರೇನು ಅನ್ಕೊಳ್ಬೇಡಿ. ಎಲೆಕ್ಷನ್ ಟೈಮಲ್ಲಿ ಕೊಟ್ಟಿದ್ರಲ್ವ, ಸುಮ್ಮನೆ ಫ್ರೀಯಾಗಿತ್ತಲ್ವ, ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು ಅನ್ನೋ ಕಾರಣಕ್ಕೋಸ್ಕರ ನಾನು ಜನಾರ್ದನ್ ರೆಡ್ಡಿ ಅವ್ರದ್ದು ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಅನ್ನೋದು ಅದು ಪಕ್ಷದ ಅಂಗಿ ಅದನ್ನು ಸಹಿತ ಹಾಕೊಂಡಿದ್ದೆ. ನೋಡಿ ಸಾಂಬಾರು ಮಳ್ತಾ ಇದೆ, ಘಮ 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 ಅನ್ನೋದು ಏನು ಟೇಸ್ಟ್ ಇತ್ತು, ಏನು ಸ್ಮೆಲ್ ಇತ್ತು ಗೊತ್ತಾ, ಅಷ್ಟು ಚೆನ್ನಾಗಿತ್ತು. ಸೊ ನೋಡಿ ಈಗ ಫೈನಲಾಗಿ ಇಡ್ಲಿ ಆಗಿದೆ. ಸೊ ನೋಡಿ ಗೊತ್ತಾಗ್ತೈತೆ ನಿಮಗೆ ಅನ್ಕೋತೀನಿ, ಇಡ್ಲಿನೂ ಆಗಿತ್ತು. ಸೊ ಇಡ್ಲಿದು ಆಯಿತು, ಇಡ್ಲಿನೂ ತೆಗೆದೆ. ತೆಗೆದಾದ್ಮೇಲೆ ಸಾಂಬಾರು ಬೆಂದಿತ್ತು ಮತ್ತು ಚಟ್ನಿನೂ ಆಗಿತ್ತು. ಸೊ ನೋಡಿ ಈ ರೀತಿ ಇದೆ. ಒಂಥರ ಇವತ್ತು ನಮ್ಮನೆ ಮಿನಿ ಹೋಟೆಲ್ ಥರ ಆಗೋಗ್ಬಿಟ್ಟೈತೆ. ಸೊ ನನ್ನ ಮಗುಗೆ ಇಟ್ಕೊಟ್ಟೆ, ಹೆಂಗೈತೆ ಅಂತ ಕೇಳಿದೆ. ಸೊ ಹೇಳ್ತಿದ್ದೆ. ಅದು ಆದಮೇಲೆ ನೋಡಿ ನಾನು ಇಡ್ಲಿ ಮಾಡೋ ಸಡಗರದಲ್ಲಿ ಕುರಿಮರಿ ಒಂದು ಸತ್ತೋಗೈತೆ ನೋಡಿ. ಇದು ಏನು ಕಡ್ದಂತಲ್ಲ, ನಾಯಿಗಳು ಒಂದೇ ಒಂದು ನಾಯಿ ಇದನ್ನು ಈ ಥರ ಕಡ್ದು ಸತ್ತೋಗೈತೆ. ತುಂಬ ಬೇಜಾರಾಯಿತು. ಇಷ್ಟು ದಿನ ಸಾಕ್ಬಿಟ್ಟು ಇವಾಗ ಮರಿ ಇದಾಗಿದೆ. ಬಟ್ ಇದು ನಮ್ಮದಲ್ಲ, ನಮ್ಮ ಮನೆಯವ್ರು ಇದ್ದಾರಲ್ಲ ಅವ್ರ ಅಣ್ಣ, ಅಂದರೆ ನಮ್ಮ ಮಾವರ್ದು. ಅದಕ್ಕೆ ಸ್ವಲ್ಪ ಕಣ್ಣು ಕಾಣಿಸ್ತಾ ಇರಲಿಲ್ಲ, ಎಲ್ಲರೂ ಮೇಲಿ ಹೊಲ್ದಾಗೆ ಅಂತ ಕೈ ಬಿಟ್ಟಿದ್ರು. ಬಟ್ ಹಂಗೆ ಬಿಟ್ಟಾಗ ನಾಯಿಗಳು ಬೆಳಿಗ್ಗೆ 7:30 8 ಗಂಟೆಗೆ ಈ ಕೆಲಸ ಮಾಡಿದ್ದಾವೆ. ಸೊ ಅದು ಸತ್ತು ಹೋಗಿತ್ತು, ಫೈನಲಾಗಿ ಸತ್ತು ಹೋಗೈತೆ, ಬದುಕು ಇರಲಿಲ್ಲ. ನಾಯಿಗಳು ಈ ಥರ ಕಡ್ದು ಆ ಕಡೆ ಈ ಕಡೆ ಎಳ್ದಾಡ್ಕೊಂಡು ತಿಂದಿರೋದು. ಒಂದೇ ನಾಯಿ, ಅದೇನು ಎರಡಲ್ಲ ಮೂರಲ್ಲ, ಒಂದೇ ನಾಯಿ ಈ ರೀತಿ ಅಷ್ಟು ಕಚ್ಚಾಡ್ಕೊಂಡು ಎಳ್ದಾಡ್ಕೊಂಡು ತಿಂದಿದೆ. ಕಣ್ಣು ಕಾಣಿಸ್ದೇ ಇರೋ ಕಾರಣ ಅದಕ್ಕೆ ಯಾವ ಕಡೆ ಹೋಗ್ಬೇಕಂತ ಗೊತ್ತಾಗಿಲ್ಲ. ಅವರು ಒಳಗಡೆ ಏನೇನೋ ಕೆಲಸ ಮಾಡ್ಕೊಳ್ತಾ ಐತೆ ಬಿಡು, ಎಲ್ಲೋ ಐತೆ ಬಿಡು, ಎಲ್ಲೋ ಐತೆ ಬಿಡು ಅಂತಂದೇಳಿ ನೆಗ್ಲೆಕ್ಟ್ ಮಾಡಿ ಆ ರೀತಿ ಆಗೋಗಿದೆ. ತುಂಬ ಬೇಜಾರಾಯಿತು. ಇಷ್ಟು ದಿನ ಸಾಕಿ ಸಲುವಿ ಇವಾಗ ಮಾರೋ ಟೈಮಲ್ಲಿ ಆ ಥರ ನಾಯಿ ಇದು ಮಾಡ್ಸತ್ತಂದರೆ ತುಂಬ ಇದಾಗ್ತದೆ. ನೋಡಿ ಫ್ರೆಂಡ್, ಫ್ರಿಜ್ನ ಕ್ಲೀನ್ ಮಾಡೋಣ ಅಂತ ಕುಂತಿದ್ದೆ. ಸೊ ಫ್ರಿಡ್ಜನ್ನು ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ಎಲ್ಲನೂ ನಮ್ಮ ಫ್ರಿಜ್ಜಲ್ಲಿ ಹೆಂಗೆ ಅಂದರೆ ಇಂಥ ಐಟಮ್ ತೆಗಿಯೋಕೆ ಬರಲ್ಲ ಅಂತಲ್ಲ, ಪ್ರತಿಯೊಂದು ಗಾಜನ್ನು ಸಹಿತ ಕಂಪ್ಲೀಟಾಗಿ ತೆಗಿಬೋದು, ಆ ಥರ ಇದೆ ಫ್ರಿಜ್ಜು. ಸೊ ಇದು ಡಬಲ್ ಡೋರು, LG ಕಂಪ್ನಿದು ಡಬಲ್ ಡೋರು 22,000. ನಾವು ಬೆಂಗಳೂರಲ್ಲಿದ್ದ ತಗೊಂಡಿದ್ವಿ. ಅವಾಗವಾಗ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಇದ್ರಲ್ಲಿ ನಾನೇನು ಅಷ್ಟಾಗಿ ಏನನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳಲ್ಲ. ತರಕಾರಿ ತಂದಾಗ ಮಾತ್ರ ಒಂದು ಕವರಲ್ಲಿ ಏನು ತಂದಿರ್ತೀವಿ ಅದೇ ಕವರಲ್ಲೇ ಕೆಳಗಡೆ ಒಂದು ಲಾಕಿಂಗ್ ಎಳೆಯೋದಿರುತ್ತಲ್ವ, ಅದರಲ್ಲೇ ಹಾಕಿಟ್ಬಿಡ್ತೀನಿ ಅಷ್ಟೇ. ಈ ಬೇಳೆಕಾಳು, ಸಾಂಬಾರು ಪುಡಿ, ಕಡಲೆಕಾಳು, ಹುರುಳಿಕಾಳು, ಈ ಥರ ಕಾಳುಗಳನ್ನ ಬೇಳೆಗಳನ್ನ ಹುಳ ಆಗ್ತವೆ ಅನ್ನೋ ಕಾರಣಕ್ಕೋಸ್ಕರ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಮತ್ತು ಎಮರ್ಜೆನ್ಸಿ ಏನಾದರೂ ಈಗ ಹಾಲು ಮೊಸರು ನಮ್ಮ ಮನೇಲಿ ಬೆಕ್ಕಿನ ಕಾಟ ಜಾಸ್ತಿ ಇದೆ. ಸೊ ಆ ಕಾಟಕ್ಕೆ ಹಾಲು ಮೊಸರನ್ನು ಸಹಿತ ನಾನು ಯಾವಾಗಾದರೂ ಹಿಂಗೆ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಅಷ್ಟು ಬಿಟ್ಟರೆ ಇನ್ನೇನು ಬೇರೆ ಏನು ನಾನು ಅಷ್ಟಾಗಿ ಫ್ರಿಡ್ಜಲ್ಲಿ ಇಡೋಕ್ಕೆ ಇಷ್ಟಪಡಲ್ಲ. ಮೇಯ್ನು ಅಡುಗೆದಂತೂ ನಾನೇನು ಇಡೋದೇ ಇಲ್ಲ. ದೋಸೆ ಹಿಟ್ಟು ಮಾತ್ರ ಒಂದಿನಕ್ಕೆ ಖಾಲಿ ಆಗಿಲ್ಲ, ಸ್ವಲ್ಪ ಉಳ್ಕೊಂಡಿತ್ತೆ ಅಂದರೆ ಮಾತ್ರ ಆ ದೋಸೆ ಹಿಟ್ಟನ್ನು ಯಾವಾಗಲೂ ಅಪರೂಪ ಅದು ಇಡೋದು, ಅದೊಂದು ಇಡ್ತೀನಿ ಅಷ್ಟೇ. ಮತ್ತು ಹಾಲು ಮೊಸರನ್ನ ಇಡ್ತೀನಿ. ಅದಾದಮೇಲೆ ತರಕಾರಿ ಮತ್ತು ಬೇಳೆಕಾಳುಗಳು ಇಷ್ಟು ಬಿಟ್ಟರೆ ನಾನಿನ್ನು ಯಾವುದೇ ರೀತಿ ಇದೇನು ಗರಂ ಮಸಾಲ, ಚಾಟ್ ಮಸಾಲ, ಧನಿಯಾ ಪುಡಿ ಈ ಥರದ್ದೆಲ್ಲ ಬರುತ್ತಲ್ಲ, ಆ ಥರದ್ದೆಲ್ಲ ಏನು ಇಡಲ್ಲ. ಯಾಕಪ್ಪ ಅಂದರೆ ನಮ್ಮ ಮನೇಲಿ ಅದನ್ನು ಬಳಸೋದು ನಾವು ತುಂಬ ರೇರು. ಸೊ ನಾವು ಚಿಕನ್ನು ಮಟನು ತಿಂದೇ ಇರೋ ಕಾರಣ ಅಷ್ಟಾಗಿ ನಾವು ಮಸಾಲೆ ಐಟಮನ್ನು ಅಷ್ಟು ಇದರಲ್ಲಿ ಬಳಸಲ್ಲ. ಸೊ ಹಾಗಾಗಿ ಯಾವುದೇ ರೀತಿ ಮಸಾಲೆ ಐಟಮ್ನ ನಾನು ಅದರಲ್ಲಿ ಇಡಲ್ಲ. ನೋಡಿ, ಎಲ್ಲನೂ ಕ್ಲೀನಾಗಿ ಒರೆಸ್ಕೊಂಡು ಎಲ್ಲ ಆ ಕಡೆ ಈ ಕಡೆ ಇರುವಂಥ ಚಿಕ್ಕ ಚಿಕ್ಕ ಬಟ್ಲು ಥರದಗಳನ್ನೆಲ್ಲನೂ ಸೋಪ್ ಹಾಕಿ ಅಚ್ಚುಕಟ್ಟಾಗಿ ತೊಳ್ಕೊಂಡು ಬಂದಿದ್ದೆ. ಸೊ ಅವನ್ನೆಲ್ಲ ಈಗ ಸೆಟ್ ಮಾಡ್ತಿದ್ದೆ. ಪ್ರತಿಯೊಂದು ಗ್ಲಾಸನ್ನು ತೆಗಿಬೋದು, ತುಂಬ ಖುಷಿಯಾಗುತ್ತೆ ಈ ಥರ ಇದ್ದಾಗ. ಯಾವುದು ಒಂದು ಮೂಲೆಯಲ್ಲೂ ಏನೂ ಒಂದು ಕಸನೂ ಉಳ್ಕೊಳ್ಳಲ್ಲ, ಅಷ್ಟು ಕ್ಲಿಯರಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಏನು ಡೀಪ್ ಕ್ಲೀನ್ ಅಂತಾರಲ್ಲ, ಆ ರೀತಿ ಫ್ರಿಜ್ನ ಡೀಪ್ ಕ್ಲೀನ್ ಮಾಡ್ಕೋಬೋದು. ತುಂಬ ಖುಷಿ ಆಯಿತು ಈ ಥರ ಎಲ್ಲ ತೆಗಿಯೋಕ್ಕೆ ಬರುತ್ತೆ ಅಂತಂದೇಳಿ. ನೋಡಿ, ಒಂದು ಪ್ರತಿಯೊಂದು ಗ್ಲಾಸು ಸಹಿತ ಹಾಕಿದ್ದೆ. ಮತ್ತು ನಾನು ಒಂದು ಸ್ವಲ್ಪ ಅವಸರ ಜಾಸ್ತಿ, ಎಲ್ಲಿ ಗಾಜು ಒಡಕ್ಬಿಡ್ತೀನೋ ಅನ್ನೋ ಭಯ ಆಗುತ್ತೆ. ಈಗ ಒಡಕಿದ್ರೆ ಬೇರೆ ತರ್ಬೋದು ಅಂದ್ಕೊಳ್ಳಿ, ಬಟ್ ನಮಗೆ ಬೇಕಾದ ಟೈಮಿಗೆ ಅದಕ್ಕೆ ಸರಿಯಾಗಿ ಸಿಗಬೇಕಲ್ವ, ತುಂಬ ಕಾಸ್ಟ್ಲಿ ಆದರೆ ಬೇಜಾರಾಗುತ್ತೆ. ಸೊ ಆ ಕಾರಣಕ್ಕೋಸ್ಕರ ಎಲ್ಲನೂ ಕ್ಲೀನಾಗಿ ಹುಷಾರಾಗಿ ಎತ್ತಿಡ್ತಿದ್ದೆ. ನೋಡಿ, ಇದು ಏನು ಅದರೊಳಗಡೆ ಇನ್ನೊಂದು ಕವರ್ ಐತೆ, ಸಾಂಬಾರು ಪುಡಿ ಮತ್ತು ಕಡಲೆಕಾಳು, ಹುಳ್ಳಿಕಾಳು, ತೊಗರಿಬೇಳೆ ಎಲ್ಲನೂ ನಾನು ಫ್ರಿಜ್ಜಲ್ಲೇ ಇಡೋದು, ಹುಳ ಆಗುತ್ತೆ ಅಂತಂದೇಳಿ. ಒಬ್ಬೊಬ್ರ ಕೈಗೆ ಹುಳ ಆಗಲ್ಲ, ಆಚೆ ಕಡೆನೇ ಇಟ್ಟಿರ್ತಾರೆ. ಬಟ್ ನಮ್ಮ ಕೈಗೆ ಹುಳ ಆಗುತ್ತೆ, ಏನು ಮಾಡೋಕ್ಕಾಗುತ್ತೆ, ನಮ್ಮ ಕೈಗೆ ಹುಳ ಆಗುತ್ತೆ. ಹಂಗಂತಂದೇಳಿ ಹುಳ ಬೀಳಿಸ್ಕೊಂಡು ವೇಸ್ಟ್ ಮಾಡ್ಕೊಳ್ಳೋದ್ಕಿಂತ ಈ ಥರ ಕಟ್ಟಿಟ್ಟರೆ ಬೆಟರ್ ಅನ್ನಿಸ್ತು. ಸೊ ಅದಕ್ಕೆ ಒಂದು ಇಂಥ ಬಿಸಿಲು ಎಷ್ಟೋ ನಿಂಬೆಹಣ್ಣು ತಂದಿದ್ವಿ, ಎಲ್ಲ ಖಾಲಿಯಾಗಿ ಒಂದೇ ಒಂದು ಉಳ್ಕೊಂಡೈತೆ, ಜ್ಯೂಸ್ ಮಾಡೋಣ ಅಂದ್ಕೊಂಡು. ನೋಡಿ, ಆ ಥರ ತರಕಾರಿ ಎಲ್ಲನೂ ನಾನು ಆ ಥರ ಕವರಲ್ಲೇ ಇಟ್ಬಿಡ್ತೀನಿ, ಅದನ್ನೇ ಸಪ್ರೇಟ್ ಮಾಡೋಕ್ಕೋಗಲ್ಲ. ಯಾಕಪ್ಪ ಅಂದರೆ ನಾವು ಇವಾಗ ಡೈಲಿ ಹಾಲಿಗೆ ಡೈರಿಗೆ ಓಡಾಡೋ ಕಾರಣ ತರಕಾರಿ ಖಾಲಿ ಆದ ತಕ್ಷಣ ತರ್ತಾರಲ್ವ, ನಮ್ಗೆ ಎಷ್ಟು ಬೇಕೋ ಅಷ್ಟೇ ತರಿಸ್ಕೊಂಡಿರ್ತೀವಿ, ಅದನ್ನೇ ಸಪ್ರೇಟ್ ಮಾಡೋ ಅವಶ್ಯಕತೆ ಇರಲ್ಲ. ಅದು ಆದಮೇಲೆ ಒಳಗಡೆದೆಲ್ಲ ಕ್ಲೀನ್ ಆಯಿತು. ಕ್ಲೀನ್ ಆದಮೇಲೆ ಇವತ್ತು ಶನಿವಾರ ಅಲ್ಲ, ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಬೇಕು. ಸೊ ಆ ಕಡೆ ಮಂಚದ ಮೇಲೆ ಬಟ್ಟೆ ಎಲ್ಲನೂ ಅರಳ್ಬಿಟ್ಟಿದ್ವು. ನಮ್ಮ ಮನೆಗೆ ಯಾರೂ ಮಾಡ್ಕೊಡೋದಿಲ್ಲ, ನಾನೇ ಮಾಡ್ಕೊಳ್ಬೇಕು, ತುಂಬ ಬೇಜಾರಾಗುತ್ತೆ. ಆದ್ರೂ ಮಾಡಲೇಬೇಕಲ್ಲ, ಮನೆ ಕ್ಲೀನ್ ಇರಬೇಕಂದ್ರೆ ಮಾಡಲೇಬೇಕಲ್ಲ. ಸೊ ಅದಕ್ಕೋಸ್ಕರ ಎಲ್ಲ ಮಾಡ್ತಾಯಿದ್ದೆ. ಸೊ ಇದನ್ನು ಸಹಿತ ಕ್ಲೀನಾಗಿ ಹೊರಗಳು ಮಕ್ಕಳನ್ನ ಎಲ್ಲ ಒರೆಸ್ಕೊಂಡು ಫಸ್ಟು ಒಂದು ನೀರಲ್ಲಿ ಅದ್ದಿರೋ ಬಟ್ಟೆ ಒರೆಸ್ಕೊಂಡು, ಅದಾದಮೇಲೆ ಒಣ ಬಟ್ಟೆಯಲ್ಲಿ ಕ್ಲೀನಾಗಿ ಎಲ್ಲನೂ ಒರೆಸ್ಕೊತ ಬಂದೆ, ಸ್ವಲ್ಪ ಶೈನಿಂಗ್ ಬರಲಿ ಅಂತ. ಇದ್ರದ್ದೊಂದು ಸೀಕ್ರೆಟ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಯಾವುದೇ ಒಂದು ಗಾಜು ಅಥವಾ ಫ್ರಿಡ್ಜಿನ ಮೇಲಿರೋ ಮೇಲ್ಗಡೆ ಭಾಗ ಅಥವಾ ಒಂದು ಮಿರರು ಏನಾದರೂ ನಾವು ಕ್ಲೀನ್ ಮಾಡ್ಬೇಕಂದ್ರೆ ನಮ್ಮ ಮನೇಲಿ ಯಾವ ಪೌಡ್ರ್ ಇರುತ್ತೋ ಆ ಪೌಡ್ರನ್ನು ಹಾಕ್ಕೊಂಡು ಕ್ಲೀನ್ ಮಾಡಿದ್ರೆ ತುಂಬ ಶೈನಿಂಗ್ ಬರುತ್ತೆ. ನಾನು ಇದನ್ನೊಂದು ವೀಡಿಯೋದಲ್ಲಿ ನೋಡಿದ್ದೆ. ಸೊ ನೋಡೋಣ, ಟ್ರೈ ಮಾಡೋಣ ಅಂತಂದೇಳಿ. ನೋಡಿ, ಆ ಕರ್ಚಿಪ್ಗೆ ನಾನು ವೀಡಿಯೋ ನೋಡಿದ್ನಲ್ಲ, ಅದೇ ರೀತಿ ಕರ್ಚಿಪ್ಪಿಗೆ ನಾನು ಪೌಡ್ರ್ ಹಾಕ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಆದರೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡ್ತು. ನಾನು ರಿಸಲ್ಟ್ ಕೊಡುತ್ತೋ ಹೆಂಗೋ ಅಂದ್ಕೊಂಡಿದ್ದೆ, ಆದರೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡ್ತು ಅದು.
ಸೊ ತುಂಬ ಚೆನ್ನಾಗೂ ಶೈನಿಂಗ್ ಬಂತು. ಎಲ್ಲನೂ ಕ್ಲಿಯರಾಗಿ ಅಷ್ಟನ್ನು ಸಹಿತ ನಾನು ಮೇಲಿಂದ ಕೆಳಗಡೆಗೆ ಏನೈತೆ ಅದು ಅಷ್ಟನ್ನು ಕ್ಲೀನ್ ಮಾಡ್ಕೊಂಡೆ. ಕ್ಲೀನ್ ಮಾಡ್ಕೊಂಡು ಆದಮೇಲೆ ಹಿಂಗೆ ತೆಗಿಯೋದು ಹಾಕೋದು ಏನು ಕೈಯಲ್ಲಿ ಎಳೆಯೋದು ಕೊಟ್ಟವರಲ್ಲ, ಅದನ್ನು ನಮ್ಮ ಹುಡುಗರದಾವೆ ಯಪ್ಪ ಎಷ್ಟು ಸತಿ ಫ್ರಿಜ್ಜು ತೆಗಿತವೆ, ಎಷ್ಟು ಸತಿ ಬಾಗ್ಲಾಕ್ತವೆ, ಢಗ ಢಗ ಅಂತ ಹಾಕ್ತಿರ್ತಾರೆ. ಎಷ್ಟು ಹೇಳಿದ್ರು ನಿಧಾನ ಅನ್ನೋದಿಲ್ಲ. ಮಕ್ಕಳಂದ್ರೇ ಹಾಗೆ ಅಲ್ವಾ, ಮತ್ತೆ ಯಾಕೆ ಅವ್ರಿಗೆ ಬೇಜಾರು ಮಾಡೋದು ಅಂತೇಳ್ಬಿಟ್ಟು ಸುಮ್ಮನೆ ಎಷ್ಟು ಏನಾದ್ರು ಮಾಡಲಿ ಅಂತ ಸುಮ್ಮನಿದ್ವಿ. ಸೊ ಅದಾದಮೇಲೆ ನೋಡಿ ಒಂದು ಕರ್ಚಿಪ್ಪಿತ್ತು, ಈ ಥರ ಎಳೆಯೋದಕ್ಕೆ ಇದನ್ನೊಂದು ಹೊಸ ರೂಲ್ಸ್ ಮಾಡೋಣ ನೋಡೋಣ, ಇನ್ನು ಮುಂದೆ ಆದರೂ ಕ್ಲೀನಾಗಿ ಎಳಿತಾರೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನೊಂದು ಹಾಕಿದ್ದೀನಿ. ಅದು ಎಷ್ಟು ದಿನದ ಮಟ್ಟಿಗೆ ಇರುತ್ತೆ ಅನ್ನೋದು ಗೊತ್ತಿಲ್ಲ. ನನ್ನ ಮಕ್ಕಳ ಕಾಲಾಗೆ ಬೆಳಕರಿಯೋ ತನಕ ಇದ್ದರೆ ದೊಡ್ಡ ಮಾತಾಗುತ್ತೆ. ಅದರಲ್ಲೂ ನನ್ನ ಮಗ ಒಂಚೂರು ಎದುರಿಸಿದ್ರೆ ಸುಮ್ಮನಾಗ್ತಾನೆ. ನನ್ನ ಮಗಳಂತೂ ಬಿಡಿ, ನನ್ನ ಮಾತೇ ಕೇಳಲ್ಲ. ಸೊ ಅವಳು ಹಿಡಿದಿದ್ದೇ ಆಟ. ನೋಡೋಣ ಎಷ್ಟು ದಿನದ ತನಕ ಇರುತ್ತೋ ಅದು ಗೊತ್ತಿಲ್ಲ, ಇರೋವಷ್ಟು ದಿನ ಇರಲಿ ಅಂದ್ಕೊಂಡು ಹಾಕಿದ್ದೀನಿ. ಸೊ ಗೊತ್ತಿಲ್ಲ ಎಷ್ಟು ದಿನ ಇರುತ್ತೆ ಅಂತ. ಸೊ ಇವತ್ತು ಇಷ್ಟೆಲ್ಲ ಕೆಲಸ ಆಯಿತು. ಇವಾಗ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾಳೆ ವೀಡಿಯೋದಲ್ಲಿ ಸಿಗ್ತೀನಿ. ಸೊ ಈ ವಿಡಿಯೋನ, ಇವತ್ತಿನ ವೀಡಿಯೋನ ಇಲ್ಲಿಗೇ ಎಂಡ್ ಮಾಡ್ತಾಯಿದ್ದೀನಿ. ಯಾವುದೋ ಒಂದು ಕಾರಣಕ್ಕಾದರೂ ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿರುತ್ತೆ, ದಯವಿಟ್ಟು ಒಂದು ಲೈಕ್ ಮಾಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ. ಸೊ ಹಾಗಿದ್ರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ನಾಳೆ ಏನೆಲ್ಲ ಆಗುತ್ತೆ, ನಾನು ಎಲ್ಲಿಗೆ ಹೋಗ್ತೀನಿ ಅನ್ನೋದನ್ನು ಸಹಿತ ಫುಲ್ಲು ಕಂಪ್ಲೀಟಾಗಿ ಹೇಳ್ತೀನಿ. Thank you for watching.